ಎಲ್ಲರಿಗೂ ನಮಸ್ಕಾರ ಹಾಗೂ ಜೋಕರ್ ಸ್ಪೀಕ್ಸ್ ಪಾಲಿಟಿಕ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಷಯ ಏನಪ್ಪಾ ಅಂದರೆ, ಕೇಂದ್ರದ ಗೃಹ ಸಚಿವರು ಆಗಿರುವಂತಹ ಅಮಿತ್ ಶಾ ಅವರು ಒಂದು ಹೇಳಿಕೆಯನ್ನು ನೀಡಿದ್ದಾರೆ. ಅವ್ರೇನಂತ ಹೇಳ್ತಿದ್ದಾರೆ ಅಂದರೆ, ನಮ್ಮ ದೇಶದಲ್ಲಿ, ಭಾರತ ದೇಶದಲ್ಲಿ ಇಂಗ್ಲಿಷ್ ಮಾತನಾಡುವವರು ಶೀಘ್ರದಲ್ಲೇ ನಾಚಿಕೆ ಪಡುವಂತಹ ಕಾಲ ಬರಲಿದೆ ಅಂತ ಅವರು ಹೇಳಿದ್ದಾರೆ. ಹೌದು ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಹಿಂದಿ ಹೇರಿಕೆ ಮಾಡ್ತಾ ಇದೆ BJP ಅಂತ ಈ ದಕ್ಷಿಣ ರಾಜ್ಯಗಳಾದ ಕರ್ನಾಟಕ ಆಗಿರ್ಬೋದು, ಆಂಧ್ರ ಪ್ರದೇಶ, ತೆಲಂಗಾಣ, ಕೇರಳ ಮತ್ತು ತಮಿಳುನಾಡಲ್ಲಿ ಬೃಹತ್ ಪ್ರತಿಭಟನೆಗಳೇ ನಡೆದು ಹೋಗ್ಬಿಟ್ಟಿದೆ. ಆದರೆ ಈಗ ಅಮಿತ್ ಶಾ ಅವರು ಒಂದು ಹೇಳಿಕೆಯನ್ನು ನೀಡಿ ಎಲ್ಲರ ಗಮನವನ್ನು ಸೆಳೆದಿದ್ದಾರೆ. ಹೌದು, ಅವರು ಒಂದು ಪುಸ್ತಕ ಬಿಡುಗಡೆ ಮಾಡಿರುವ ಸಂದರ್ಭದಲ್ಲಿ ಏನಂತ ಹೇಳಿದ್ದಾರೆ ಅಂದರೆ, ಶೀಘ್ರದಲ್ಲೇ ಇಂಗ್ಲಿಷ್ ಮಾತನಾಡುವವರು ನಾಚಿಕೆ ಪಡುವಂತಹ ಕಾಲ ಬರಲಿದೆ ಅಂತ ಅವರು ತಿಳಿಸಿದ್ದಾರೆ. ಹೌದು ಸ್ನೇಹಿತರೆ, ಅವರು ಯಾಕೆ ಈ ರೀತಿ ಹೇಳಿದ್ರು ಅನ್ನೋದು ನೋಡೋದಾದರೆ ಅವರೇ ಮುಂದೆ ಹೇಳ್ತಾ ಹೋಗ್ತಾರೆ. ಭಾರತ ಏನಿದೆ ಅದು ನಮ್ಮ ಭಾಷೆಗಳಿಂದ ನಾವು ಅದನ್ನು ಭಾರತವನ್ನಾಗಿ ಮಾಡಿದ್ದೇವೆ. ಪ್ರತಿಯೊಂದು ಭಾಷೆಯೂ ತನ್ನದೇ ಆದ ಮೌಲ್ಯವನ್ನು ಹೊಂದಿದೆ. ನಾವು ಭಾರತೀಯರು ಅನ್ನೋದಕ್ಕೆ ಈ ಭಾರತೀಯ ಭಾಷೆಗಳೇ ಮೂಲ. ಈ ಅರೆಬರೆ ಬೆಂದ ಇಂಗ್ಲೀಷಿನಿಂದ ನಾವು ವ್ಯವಹಾರ ಹೆಚ್ಚಾಗಿ ಮಾಡ್ತಾ ಹೋದರೆ ನಮ್ಮ ಭಾರತೀಯ ಸಂಸ್ಕೃತಿಗಳನ್ನ ಪೂರ್ತಿಯಾಗಿ ತಿಳಿದುಕೊಳ್ಳೋದಕ್ಕೂ ಆಗೋದಿಲ್ಲ. ನಮ್ಮ ಭಾರತೀಯ ಭಾಷೆಗಳೇ ಭಾರತೀಯ ರತ್ನಗಳು ಅಂತ ಅವರು ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಅವ್ರು ಏನಂತ ಹೇಳ್ತಿದ್ದಾರೆ ಅಂದರೆ, 2047ರಲ್ಲಿ ವಿಕಸಿತ ಭಾರತದ ಪ್ರಯಾಣ ಏನು ನಾವು ಶುರು ಮಾಡಿದ್ದೀವಿ, ನಮ್ಮ ಭಾಷೆಗಳಲ್ಲೇ ನಾವು ಮಾತನಾಡುವುದ ಹೆಚ್ಚು ಮಾಡಿಕೊಂಡ್ರೆ, ನಮ್ಮ ಭಾರತೀಯ ಭಾಷೆಗಳನ್ನೇ ನಾವು ಪ್ರೋತ್ಸಾಹ ಮಾಡ್ತಿದ್ರೆ ಮುಂದೊಂದು ದಿನ ನಮ್ಮ ಭಾಷೆಯಲ್ಲೇ ನಾವು ಬೇರೆ ದೇಶಗಳಿಗೂ ಕೂಡ ನಮ್ಮನ್ನು ಬಿಂಬಿತವಾಗಿ ನಾವು ಮಾಡಿಕೊಳ್ಳಬಹುದು. ಆದ್ದರಿಂದ ನಮ್ಮ ಭಾಷೆಯ ಮೇಲೆ ನಿಯಂತ್ರಣ ನಮಗಿರಬೇಕು ಮತ್ತು ನಮ್ಮ ಮಾತೃಭಾಷೆಗಳನ್ನ ನಾವು ಗೌರವಿಸಬೇಕು. ಪ್ರತಿಯೊಂದು ಭಾರತೀಯ ಭಾಷೆಗೂ ತನ್ನದೇ ಆದ ಮೌಲ್ಯ ಇದೆ ಅಂತ ಅವರು ತಿಳಿಸಿದ್ದಾರೆ. ಆದರೆ ಇದನ್ನೆಲ್ಲ ನೋಡ್ತಾ ಇದ್ರೆ ಸ್ನೇಹಿತರೆ ಏನನ್ಸುತ್ತೆ ಅಂದರೆ, ಇದೇ BJPಯವರು ಏನು ಮಾಡ್ತಿದ್ರು ಅಂದರೆ, ಹಿಂದೆ ಈ ತ್ರಿಭಾಷಾ ಸಿಸ್ಟಮ್ ಅಂತ ಏನಿದೆ, ಮೂರು ಲ್ಯಾಂಗ್ವೇಜ್ನ ಕಲೀಲೇಬೇಕು ಕಡ್ಡಾಯವಾಗಿ ಅಂತ ಹೇಳಿ ಹಿಂದಿನ ಹೇರಿಕೆಯನ್ನು ಮಾಡಲಾಗ್ತಿತ್ತು. ಆದರೆ ಈಗ ಅಮಿತ್ ಶಾ ಅವರು ನೀಡಿರುವಂತಹ ಈ ಹೇಳಿಕೆ ಎಲ್ಲರ ಗಮನವನ್ನು ಸೆಳೆದಿದ್ದಾರೆ. ಅವ್ರೇನು ಹೇಳ್ತಿದ್ದಾರೆ ಅಂದರೆ, ಮುಂದೊಂದು ದಿನ ನಾವು ಭಾರತೀಯರು ಅಂತ ಗುರುತಿಸ್ಕೊಳ್ಳೋದಕ್ಕೆ ನಮ್ಮ ಭಾಷೆಗಳೇ ಮೂಲ ಮಂತ್ರವಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಇದೆಲ್ಲರಿಗೂ ಆಶ್ಚರ್ಯವನ್ನು ಉಂಟು ಮಾಡಿದೆ ಅಂದರೆ ತಪ್ಪಾಗೋದಿಲ್ಲ. ಇದಿಷ್ಟು ಇವತ್ತಿನ ಪಾಲಿಟಿಕ್ಸ್ ವಿಷಯಗಳಾಗಿತ್ತು. ಇನ್ನು ಹೆಚ್ಚಿನ ಕರ್ನಾಟಕ ಪಾಲಿಟಿಕ್ಸ್ ವಿಷಯಗಳಿಗಾಗಿ ದಯಮಾಡಿ ನನ್ನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.